ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾಕಂದ್ರೆ ನಾನು ಮತ್ತು ನಮ್ಮೂರು ಚೆನ್ನಾಗಿದ್ದಾರೆ, ನೀವು ಮತ್ತು ನಿಮ್ಮೂರು ಹೇಗಿದ್ದೀರಾ ಅಂತ ಹೇಳ್ತಾ let's begin the video. So ಇವತ್ತಿನ ಬಿಗ್boss ಒಂದು ವಿಷಯಗಳನ್ನ ಮಾತಾಡೋಣ ಅಂತ ನಾನು ಕೂತಿದ್ದೇನೆ. ಆಕ್ಚುಲಿ ಬಿಗ್boss ಅನ್ನ ಯಾರ್ಯಾರ ನೋಡ್ತಾ ಇದ್ದೀರೋ, ದಯವಿಟ್ಟು ನನ್ಗೆ ನನ್ನ ಒಂದು ರಿಕ್ವೆಸ್ಟ್ ನಿಮ್ಮಲ್ಲಿ, ಆ ಎಪಿಸೋಡ್ ನೋಡೋದನ್ನ ಬಿಟ್ಬಿಡಿ. 100% ಹೇಳ್ತಾ ಇದ್ದೇನೆ ನಾನು. ಯಾಕೆ ಈ ರೀತಿ ಹೇಳ್ತಾ ಇದ್ದೇನೆ ಅಂದ್ರೆ, ನಿಮ್ಗೆ ಟೈಮ್ ಇದ್ರೆ ಲೈವ್ ನೋಡಿ, ನಿಮ್ಗೆ ಎಲ್ಲಾ ಮ್ಯಾಟ್ರು ಕ್ಲಿಯರ್ ಆಗುತ್ತೆ. ಎಪಿಸೋಡ್ ಮತ್ತೆ ಲೈವ್ ಏನ್ ನಡೀತಾ ಇದೆ ಸಂಬಂಧನೇ ಇರೋದಿಲ್ಲ. ಯಾಕಂದ್ರೆ ಎಪಿಸೋಡ್ ಯಾರು ಕಟ್ ಮಾಡ್ತಾ ಇದ್ದಾರೋ ಅವರಿಗೆ ನನ್ನ ಲೆಕ್ಕದಲ್ಲಿ ಸ್ವಲ್ಪನೂ ಪ್ರೊಫೆಷನಲ್ ಆಗಿ ಐಡಿಯಾ ಇಲ್ಲ ಅಂತ ನನ್ನ ಪ್ರಕಾರ ಕಾಣ್ತಾ ಇದೆ. ಯಾಕಂದ್ರೆ ಎಪಿಸೋಡ್ ಅನ್ನ ಇಂಟ್ರೆಸ್ಟಿಂಗ್ ಮ್ಯಾಟ್ರ್ಗಳನ್ನ ಲೈವ್ ಅಲ್ಲಿ ಇಟ್ಟಿರ್ತಾರೆ, ಎಪಿಸೋಡ್ ಅಲ್ಲಿ ಇಂಟ್ರೆಸ್ಟೇ ಇರೋದಿಲ್ಲ. ಹಾಗಾಗಿ ನೀವು ನೋಡ್ಬೋದು TRP ಆಗಿರ್ಬೋದು ತುಂಬಾ ಕಮ್ಮಿ ಆಗ್ತಾ ಇದೆ ಬಿಗ್boss ಇದು. ಈ ಸರಿಯ ಬಿಗ್boss ವರ್ಸ್ಟ್ ಬಿಗ್boss ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ. ಯಾಕೆ ಅಂದ್ರೆ ಎಪಿಸೋಡ್ ಅಲ್ಲಿ ಏನೂ ಇರೋದಿಲ್ಲ. ಇವಾಗ ಮಂಗಳವಾರ ಪ್ರೋಮೋ ತೋರಿಸ್ತಾರೆ, ಅದು ಮಂಗಳವಾರ ಎಪಿಸೋಡ್ ಅಲ್ಲಿ ಇರೋದಿಲ್ಲ, ಬರೋದು ಬುಧವಾರ. ಸೊ ಬುಧವಾರನೇ ತೋರಿಸಿ. ಎಪಿಸೋಡ್ ಅಲ್ಲಿ ಮೊನ್ನೆ ಹೇಳಿದ್ರು ಅಶ್ವಿನಿ ಅವರು ಸೂಟ್ ಕೇಸ್ ಇಟ್ಕೊಂಡು ಹೋದ್ರು ಅಂತ, ಬಟ್ ಲೈವ್ ನೋಡಿದಾಗ ಇಲ್ಲಿ ಎಲ್ಲರೂ ಹೋಗ್ಕೊಂಡು ಬರ್ತಾ ಇದ್ದಾರೆ. ಅಂದ್ರೆ ಇವ್ರಿಗೆ ತಲೆ ಇಲ್ವಾ, ಅಥವಾ ಇವರು ಸುಮ್ನೆ ಎಪಿಸೋಡ್ ಅನ್ನ ಒಂದು ಎಪಿಸೋಡ್ ನ ಹೈಪ್ ಕ್ರಿಯೇಟ್ ಮಾಡೋದಕ್ಕೆ ಒಂದು ಫೇಕ್ ಪ್ರೋಮೋಗಳನ್ನ ಕೊಡ್ತಾ ಇದ್ದಾರಾ ಅನ್ನೋದು ಒಂದು ಡೌಟ್ ಆಗುತ್ತೆ. ಸೊ ಇಲ್ಲಿ ಎಲ್ಲರಿಗೂ ಗೊತ್ತಿದೆ ಗಿಲ್ಲಿ ಟಾಪ್ ಅಲ್ಲಿ ಇದ್ದಾರೆ ಅಂತ. ಸೊ ಎಲ್ಲರೂ ಗಿಲ್ಲಿಯ ಕಾಲು ಎಳೆಯಕ್ಕೆ ನೋಡ್ತಾ ಇದ್ದಾರೆ. ಕಾಲು ಎಳೆಯಕ್ಕೆ ನೋಡ್ತಾ ಇದ್ದಾರೆ ಅಂತ ಹೇಳೋದಕ್ಕಿಂತಲೂ ಆ ಗಿಲ್ಲಿ ಅವರನ್ನ ಟಾರ್ಗೆಟ್ ಮಾಡೋದಕ್ಕೆ ನೋಡ್ತಾ ಇದ್ದಾರೆ. ಯಾರ್ಯಾರು ಈ ಲೈವ್ ನೋಡಿದ್ರು, ಇಶಾ ಮತ್ತು ರಾಶಿಕಾ ಅವರು ಗಿಲ್ಲಿಯನ್ನ ಹೊಡಿಬೇಕಂದ್ರೆ ಕಾವ್ಯನಿಗೆ ಹರ್ಟ್ ಮಾಡ್ಬೇಕು ಅಂತ. ತೂ ನಿಮ್ ಜನ್ಮಕ್ಕಿಷ್ಟು ಈ ತರನು ಕಚಡ ರೀತಿಯಲ್ಲಿ ಆಡ್ತಾ ಇದ್ದೀರಲ್ಲ, ನಿಮ್ಮ ತಲೆಯಲ್ಲಿ ಏನ್ ಸೆಗಣಿ ತುಂಬಿಕೊಂಡಿದ್ಯಾ ಅಂತ ನನ್ನ ಒಂದು ಪ್ರಶ್ನೆ. ಯಾಕಂದ್ರೆ ಇಂಥ ಒಂದು ಕಚಡ ರೀತಿಯಲ್ಲಿ ಆಡ್ತಾ ಇದ್ದಾರೆ ನೋಡಿ. ಜಾಹ್ನವಿ ಅವರು ಮತ್ತು ಅಶ್ವಿನಿ ಅವರು ಜಗಳ ಮಾಡ್ಬೇಕು ಅಂತಾನೆ ಇರ್ಲಿಲ್ಲ. ಸೊ ಜಗಳ ಮಾಡಿದ್ರು, ಒಂದ್ 2 ದಿವಸ ಮಾತಾಡ್ಲಿಲ್ಲ, ಆಮೇಲೆ ಹೆಂಗ್ ಫ್ರೆಂಡ್ಸ್ ಆಗಿದ್ದಾರೆ ಅಂದ್ರೆ ಏನು ಆಗಿಲ್ಲ ಅನ್ನೋ ರೀತಿಯಲ್ಲಿ. ಇಲ್ಲಿ ಅಬ್ಸರ್ವ್ ಮಾಡ್ಬೇಕಾಗಿರೋದು ಒಂದು ವಿಷಯ, ನಿನ್ನೆ ಎಪಿಸೋಡ್ ಅಲ್ಲಿ ಮಾಳು ಅವರೊಂದು ಸಾಂಗ್ ಹೇಳಿದ್ರು, ಹೆಂಗಿತ್ತು ಅಂದ್ರೆ ನಿಜವಾಗ್ಲೂ ಬಿಗ್boss ಅಲ್ಲಿ ಜಗಳ ಯಾಕೆ ಮಾಡ್ತಾರೆ ಅಂತ ಅವರಿಗೆ ಗೊತ್ತಿರಲ್ಲ. ಜಗಳ ಮಾಡ್ತಾರೆ ಮಾಡ್ತಾರೆ ಮಾಡ್ತಾರೆ, ಆಮೇಲೆ ಎಲ್ಲಾನು ಮರ್ತು ನಾವು ಯಾಕೆ ಜಗಳ ಆಡಿದ್ವಿ ಅನ್ನೋ ಒಂದು ಮೈನ್ ಟಾಪಿಕ್ ಮರ್ತು ಬಿಡ್ತಾರೆ. ಸೊ ಈ ರೀತಿಯ ಬಿಗ್boss ಈ ಸರಿಯ ಬಿಗ್boss ಅಂತಾನೆ ಹೇಳ್ಬೋದು. So least show, very very bad, ಅಂದ್ರೆ ತುಂಬಾ ಕಚಡ ರೀತಿ ಹೋಗ್ತಾ ಇದೆ. kicchasudeep ಅವರು ಹೇಳಿದ್ರು ಎಲ್ರು ನಾಮಿನೇಟ್, ಸೊ ಅದನ್ನೇ ಕಂಟಿನ್ಯೂ ಮಾಡ್ಬೇಕಿತ್ತು. ಧನುಷ್ ಅವರು ಕ್ಯಾಪ್ಟನ್ ಆದ್ರು, ಸೊ ನೆಕ್ಸ್ಟ್ ವೀಕ್ ಅಲ್ಲೂ ಕ್ಯಾಪ್ಟನ್ ಆಗಿರ್ಬೋದಿತ್ತು. kicchasudeep ಅವರು ಹೇಳಿದ್ದಾರೆ ನಾಮಿನೇಟೇ ಇರ್ಬೇಕಿತ್ತು. ಅದರಲ್ಲೂ ಕೂಡ ಒಂದು ಟಾಸ್ಕ್ ರೀತಿಯಲ್ಲಿ ಚಟುವಟಿಕೆ ನಡೆಸಿಕೊಂಡು ಅದರಲ್ಲೂ ಕೂಡ ಒಂದು ಕೆಲವು ಜನರನ್ನ ಸೇಫ್ ಮಾಡ್ಬಿಟ್ಟು ಎಂತ ಒಂದು ನಿಮ್ಗೆ ಗೊತ್ತಿದ್ಯಾ, kicchasudeep ಅವರು ಶೋನೇ ನಡೆಸಲ್ಲ ಅಂತ ಹೇಳಿದ್ರು. ಅಂತದ್ರಲ್ಲಿ kicchasudeep ಅವರು ಶೋ ನಡ್ಸ್ಕೊಡ್ತಾ ಇದ್ದಾರೆ. ಅವರ ಒಂದು ಮಾತಿಗೆ ಬೆಲೆನೇ ಇಲ್ಲ ಅಂತ ಹೇಳಿದ್ಮೇಲೆ ಯಾಕೋಸ್ಕರ ನೀವು kicchasudeep ಅವರನ್ನ ಹೋಸ್ಟ್ ಬೇಕು ಅಂತ ಹೇಳಿದ್ರೆ? ಬೇರೆ ಯಾರನ್ನಾದ್ರೂ ಹೋಸ್ಟ್ ಮಾಡ್ಬೋದಿತ್ತಲ್ಲ. ಅವರ ಮಾತಿಗೆ ಬೆಲೆ ಇಲ್ಲ ಅಂದ್ಮೇಲೆ ಯಾತಕ್ಕಾಗಿ ಈ ತರ ಒಂದು ಡ್ರಾಮಾ ಬೇಡ ಇತ್ತು ಅಂತ ಒಂದು ನನ್ನ ಒಂದು ಮನಸ್ಸಿನಲ್ಲಿ ಹೇಳ್ತಾ ಇದೆ. ಸೊ ನೋಡ್ಬೇಕು ಇನ್ನು ಏನೇನ್ ನಡೀತಾ ಇದೆ, ನಡೆಯುತ್ತೆ ಈ ಬಿಗ್ ಬಾಸ್ ಅಲ್ಲಿ ಅಂತ. ಅಂತೂ ಇಂತೂ ಈ ಸಲದ ಬಿಗ್ ಬಾಸ್ ನಿಜವಾಗ್ಲೂ ತುಂಬಾ ಡ್ರಾಮಾ ನಡೀತಾ ಇದೆ, ತುಂಬಾ ಕಚ್ಚಡ ರೀತಿಯಲ್ಲಿ ನಡೀತಾ ಇದೆ ಅಂತ ಹೇಳಿ ನನ್ನ ಒಂದು ಒಪಿನಿಯನ್. ಸೊ ನಿಮ್ಗೆ ಹಾಗೆ ಅನಿಸಿದ್ರೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಟೇಕ್ ಕೇರ್, ಬಾಯ್ ಬಾಯ್.